Welcome back Malaprabha ಕುಕಿಂಗ್ಗೆ ಸ್ವಾಗತ. ಎಲ್ಲ ನೋಡುತ್ತಿರೋ ವೀಕ್ಷಕರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತಿನ ದಿವಸ ನಾನು ತಿಪ್ಪೀರಿಕಾಯಿ, ತಿಪ್ಪಿರಿಕಾಯಿಗೆ ಇನ್ನೊಂದು ಹೆಸರು ತುಪ್ಪದ ಹೀರೆಕಾಯಿ ಅಂತ ಕೂಡ ಕರೀತಾರೆ. ಇದು ತುಂಬಾ ರುಚಿಯಾದ ಒಂದು ಪಲ್ಯನ ಮಾಡ್ಬೋದ್ರಿ. ಇದು ಕೂಡ ಹೀರೆಕಾಯಿ ಗತಿನ ಇರ್ತದ ನೋಡ್ರಿ, ಇದೇ ರೀತಿ ಇರ್ತದ. ಈ ರೀತಿ ನಾವು ಇಲ್ಲಿ ನೋಡ್ರಿ, ಮುಟ್ಟಿ ನೋಡಿದಾಗ ಬೆಂಡ್ ಕೂಡ ಆಗ್ತದ. ಅದನ್ನ ಏನ್ ಮಾಡ್ಕೋಬೇಕು, ತಗೊಂಡು ಈ ಈ ರೀತಿ ಕಟ್ ಮಾಡ್ಕೊಳ್ತಾ ಹೋಗ್ಬೇಕು. ನೋಡಿ ಯಾವ ರೀತಿ ಮಾಡೋದಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವೇನಾದ್ರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಪ್ಲೀಸ್ ಕೆಳಗಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಬೇಡಿ. ಯಾಕಂದ್ರೆ ನಾ ಹಾಕುವ ಎಲ್ಲ ರೆಸಿಪಿಗಳು ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ನಾನು ಎಲ್ಲವನ್ನ ಕಟ್ ಮಾಡಿಟ್ಕೊಂಡು ಸಣ್ಣ ಸಣ್ಣ ಪೀಸ್ ಮಾಡಿಟ್ಕೊಂಡು ನಾ ಏನ್ ಮಾಡ್ತಾ ಇದ್ದೀನಿ, ಇದನ್ನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದನ್ನ ನೀವು ಹುರ್ಕೊಂಡು ಮಾಡ್ಕೋಬಹುದು, ಹಾಗೆ ತಾಳಸ್ಕೋಬಹುದು. ಅಲ್ಲ ಹುರಿಲಾರ್ದೇನೆ ನಾವಿಲ್ಲಿ ಪಲ್ಯ ಇದನ್ನ ಮಾಡಿ ಸೇವನೆ ಮಾಡ್ಬೋದು. ಇದು ಒಂದು ಸ್ವಲ್ಪ ಜಾಸ್ತಿ ವಾಟರ್ ಕಂಟೆಂಟ್ ಇರೋದ್ರಿಂದ, ಮಿದುವಾಗಿರೋದ್ರಿಂದ ಏನಾಗ್ತದ, ತುಂಬಾ ರುಚಿಕರವಾಗಿ ಇದು ಇರ್ತದ. ಇಲ್ಲಿ ಸ್ವಲ್ಪ ಪಾತ್ರೆ ತಗೊಂಡು ಏನ್ ಮಾಡ್ತಾ ಇದ್ದೀನಿ, ಅಡುಗೆ ಎಣ್ಣೆಯನ್ನು ಹಾಕಿ ನೀವು ಶೇಂಗಾ ಎಣ್ಣೆ ಹಾಕಬಹುದು ಅಥವಾ ಯಾವುದೇ ತರದ ನೀವು ಆಯಿಲ್ ಅನ್ನ ಇಲ್ಲಿ ಬಳಸ್ಕೋಬಹುದು. ಇದನ್ನ ನಾನು ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ ಇಲ್ಲಿ ಏನ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಯಾವುದೇ ಮಸಾಲೆ ಜಾಸ್ತಿ ಪದಾರ್ಥ ಇಲ್ಲದೆ ಸ್ವಲ್ಪ ತಾಳಿಸ್ತಾ ಇದ್ದೀನಿ. ಅದನ್ನ ಏನ್ ಮಾಡ್ಬೇಕು, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ, ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಣ ಖಾರ ಇದ್ರೆ ಒಣ ಖಾರ ಮತ್ತು ಹಸಿ ಖಾರ ಇದ್ರೆ ಹಸಿ ಖಾರ ಹಸಿ ಖಾರನ ಯೂಸ್ ಮಾಡ್ಕೋಬಹುದು. ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾನು ಅಲ್ಲಿ ಏನು ಮಾಡ್ತಾ ಇದ್ದೀನಿ, ಅದನ್ನು ಒಗ್ಗರಣೆ ಹಾಕ್ಬಿಟ್ಟೆ. ಈಗ ಇದಕ್ಕೆ ನೀವು ಹಾಗೆ ತಾಳಿಸ್ಕೋಬಹುದು, ಇಲ್ಲ ನಮಗೆ ಇನ್ನೂ ಟೇಸ್ಟ್ ಆಗಿ ಬೇಕಂತಂದ್ರೆ ನೀವು ಯಾವುದೇ ಬೇಳೆ ಕೂಡ ಯೂಸ್ ಮಾಡ್ಕೊಳ್ಬಹುದು. ನೀವು ತೊಗರಿ ಬೇಳೆ ಇದ್ರೆ ತೊಗರಿ ಬೇಳೆ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬೇಳೆ ಇದ್ರೆ ಚೆನ್ನಾಗಿ ಬೇಳೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಹೆಸರು ಬೇಳೆ ಇದ್ರೆ ಹೆಸರು ಬೇಳೆ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಹೆಸರು ಬೇಳೆಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀವು ಏನು ಬೇಕಾದ್ರೂ ಶೇಂಗಾ ಪುಡಿ ಅಥವಾ ಗುರಳ್ ಪುಡಿಯನ್ನು ಆ್ಯಡ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಎರಡೂ ಥರ ನಾನು ಬೇಳೆ ಇಲ್ಲದನ್ನು ಮಾಡಿದ್ದೇನೆ ನೋಡಿ, ಮತ್ತು ಬೇಳೆ ಹಾಕಿ ಕೂಡ ನಾನು ಮಾಡಿದ್ದೇನೆ. ಇದು ಚಪಾತಿಯೊಂದಿಗೆ, ಬಿಸಿ ಬಿಸಿ ಚಪಾತಿಯೊಂದಿಗೆ, ರೊಟ್ಟಿಯೊಂದಿಗೆ ನಾವು ಇಲ್ಲಿ ಏನು ಮಾಡ್ಬೋದು, ಸೇವನೆ ಮಾಡ್ಬೋದು. ಇದೇ ರೀತಿ ನೀವು ಮನೆಯಲ್ಲಿ ತಿಪ್ಪೆ ತಿಪ್ಪಿರಿಕಾಯಿ ತಂದು ಪಲ್ಯ ಮಾಡಿ ತಿನ್ನಿ, ತುಂಬ ಆರೋಗ್ಯಕರವಾಗಿರುತ್ತೆ, ಹೆಲ್ಪ್ಫುಲ್ ಆಗಿರುತ್ತೆ, ಟೇಸ್ಟ್ ಕೂಡ ಆಗಿರುತ್ತೆ. ಇದೇ ರೀತಿ ನೀವು ಮಾಡಿ ಮನೆಯಲ್ಲಿ ನಮಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಕೆಳಗಿರುವ ಬೆಲ್ ಐಕನ್ನು ಒಂದ್ಸರಿ ಒತ್ಬಿಡಿ. ಇದೇ ರೀತಿ ನೀವು ತುಂಬ ಟೇಸ್ಟ್ ಆಗಿರೋ ರೆಸಿಪಿಯನ್ನು ಸವಿತಿ. ತುಂಬ ಧನ್ಯವಾದಗಳು.